ನವೀನ್ ನವೀನ್ ಅವಾಗಲೇ ಕೇಳೋದಲ್ಲ ಸೊ ಏನಿ ಆ್ಯಸ್ ಅ ಓಸ್ಟ್ ಆಗಿ ನೀವು ಒಪ್ಕೋಬೇಕಾದ್ರೆ ರಮಂಡ್ರೇಷನ್ ಅದರ ಥಿಂಕ್ ಬಿಟ್ಬಿಟ್ಟು ಏನು ನಿಮ್ಮದು ಕನ್ಸರ್ನ್ ಇಂದ ಏನು ಕಂಡೀಷ್ ಕಂಡೀಷನ್ ಹಾಕಿರ್ತಾರೆ ಏನಾದರೂ ಅಂತ ಎವ್ರಿ ಶೋ ಕಾರ್ಯಕ್ರಮ ಕನ್ನಡಿಗರಿಗ ಕರ್ನಾಟಕದಲ್ಲ ಕನ್ನಡದವ್ರಿಗ ನಿಮ್ಮಂಥವ್ರಿಗ ನಮ್ಮಂಥವ್ರಿಗ ಇದ್ರಲ್ಲಿ ಹತ್ತು ಕನ್ನಡದ ಮನೆ ಉದ್ಧಾರ ಆಗುತ್ತೆ ಬರ್ತಾ ಇರೋರು ಕನ್ನಡದವ್ರು ಕೆಲಸ ಮಾಡ್ತಾ ಇದ್ದಾರೆ ಅವ್ರ ಕುಟುಂಬಕ್ಕೆ ಅನ್ನ ಹೋಗುತ್ತಾ ಕನ್ನಡದಾಗೆಲ್ಲರ ಮನೆ ಮೂಟ ನಗು ಬರುತ್ತೆ ಖುಷಿ ಖುಷಿಯಾಗಿ ಕರ್ನಾಟಕ ಮುಗಿಸ್ತಾರಲ್ಲ ಅದು ನನ್ನ ಉದ್ದೇಶ ನಿರೂಪಕರಾಗಿ ಏನಕ್ಕೆ ನನ್ನ ಮಗಳಿಗೆ ಏನು ಕಂಡೀಷನ್ ನೀ ಬೇಕು ಅಂತೀವಿ ಯೋಗ್ಯತೆ ಇದ್ರೆ ದುಡ್ಡು ಕೊಡ್ತೀವಿ ಇಲ್ಲ ಅಂದ್ರೆ ಕಷ್ಟಪಟ್ಟು ಕೊಡ್ತೀನಿ ಏನೋ ಮಾಡ್ತೀನಿ ಅದು ಒಳ್ಳೇದಲ್ಲ ಅಂತ ಹೇಳ್ತೀವಿ ಸಿ ಒಂದು ತಿಳ್ಕೊಳ್ಳಿ ಸರ್ ನೀವು ಕೆಲವು ಪ್ರಶ್ನೆಗಳು ಕೇಳ ತಪ್ಪಿರಲ್ಲ ಸರ್ ಕೇಳಿ ನಿಮ್ಗೆ ಅಧಿಕಾರ ಇದೆ ಬಟ್ ಕೆಲವು ಅರ್ಥ ಮಾಡ್ಕೊಳ್ಳಿ ಪಕ್ಕದಲ್ಲೇ ವಿನ್ಸಲ್ಮಾನ ಎದುರುಗಡೆ ಸಿದ್ದರಾಮಯ್ಯ ಮನೆಯ ಸುಮ್ಮನೆ ಒಂದು ಮೂರು ಸಾವಿರ ಫ್ಲೈಟು ಟಿಕೆಟ್ ನಾನೇ ಕೊಡ್ತೀನಿ ಬಂದರೆ ಮೋದಿಯವ್ರು ಸಿಗ್ತಾರೆ ನಮಗೆಲ್ಲರ ಪರ ಹೋಗಿ ಮಾತಾಡಿ ಯಾವುದಕ್ಕೂ ಸಿಗ್ನೇಚರ್ ಆಗದಿರೋ ಜಾಗಕ್ಕೆಲ್ಲ ನನ್ನ ಹೆಸರು ಹಾಕ್ತಾರೆ ನಿಮಗೆ ನಾನು ಸೈನ್ಯ ಕೊಡ್ತೀನಿ ವಹಿಸ್ಕೊಡ್ತೀನಿ ಹೋಗಿ ಮಾತಾಡಿ ಯು ಶುಡ್ ಅಂಡರ್ಸ್ಟ್ಯಾಂಡ್ ನೋ ಬಡಿ ಇಸ್ ಬಿಗರ್ ದನ್ ದ ಗವರ್ಮೆಂಟ್ ದ ಪವರ್ ಆಫ್ ಎನಿಬಡಿ ವಿರ್ ಆಲ್ ಲೆಸ್ ಆಫ್ ಪೀಪಲ್ ಇದೇನಾಗುತ್ತೆ ಗೊತ್ತಾ ಸರ್ ನಿಮಗೆ ಯಾಕೆ ಬೇರೆ ಪ್ರಶ್ನೆಗಳು ಬರಲ್ವ ಈಗ ನಾವು ದುಡಿತಾ ಇರೋದ್ರಲ್ಲೊಂದು ಹತ್ತು ಜನಕ್ಕೆ ಒಳ್ಳೇದು ಮಾಡ್ತಾ ಇದ್ದೀನ ಕೇಳಿ ಹೇಳ್ತೀನಲ್ಲ ನಾನು ದುಡಿಯೋದ್ರಿಂದ ಯಾರಿಗಾರ ಸಮಾಜಕ್ಕೆ ಏನಾರ ಕೊಡ್ತಾ ಇದ್ದೀನಿ ಕೇಳಿ ಹೇಳ್ತೀನಲ್ಲ ನಾನು ದುಡಿಯೋದಲ್ಲ ನಾನು ಬರೀ ನನ್ನ ಮಗಳಿಗೆ ಕೊಡ್ತಾ ಇದ್ದೀನ ಕೇಳಿ ಹೇಳ್ತಾ ಇದ್ದೀನಲ್ಲ ಯಾವುದಾರು ಸ್ಕೂಲ್ ಓಪನ್ ಮಾಡಿದ್ದೀನ ಅನಾಥ ಮಕ್ಕಳಿಗೆ ದತ್ತು ತೊಗೊಂಡಿದ್ದೀನ ಆಪರೇಷನ್ ಮಾಡಿದ್ದೀನ ಮಾಧ್ಯಮ ಮಿತ್ರರಲ್ಲೇ ಎಷ್ಟೋ ಜನ ಬಂದಾಗಿ ನಾನು ಸಹಾಯ ಮಾಡಿಲ್ವ ಈ ಪ್ರಶ್ನೆಗೆ ನನ್ನ ಹತ್ರ ಉತ್ತರ ಇದೆ ನೀವು ಆಗಿ ಸಿಗ್ದಾಗಲೂ ನನಗೆ ಈ ಥರ ಪ್ರಶ್ನೆಗಳು ಕೇಳಲ್ಲ ನನ್ನ ಹೊಗಳಿರ ಹಾಡಾಡ್ತೀರಾ ನಿಮ್ಮಂತವ್ರು ಇನ್ನೊಬ್ಬ ಇಲ್ಲ ಅಂತೀರಾ ನಿಮ್ಮ ಬಗ್ಗೆ ಬುಕ್ ಬರಿಬೇಕು ಅಂತೀರಾ ಈ ಕಡೆ ಕುತ್ಕೊಂಡ ತಕ್ಷಣ ಆ ಪ್ರಶ್ನೆಗಳು ಕೇಳ್ಬೇಕಾದ್ರೆ ನೀವು ಒಂದು ಯೋಚನೆ ಮಾಡಿ ಆಕ್ಚುಲಿ ಅದಕ್ಕೆ ಉತ್ತರ ಇದೆಯಲ್ಲ ಮಾತ್ರ ಯಾರಲ್ಲಿ ಮೇಲ್ಗಡೆ ಕುತ್ಕೊಂಡು ಅಧಿಕಾರದಲ್ಲಿ ಇದು ಓಕೆ ಅಂತ ಕೊಟ್ಟಾಗ ಇಲ್ಲ ಇಲ್ಲ ಒಂದೇ ನಿಮಿಷ ಸ್ಪಷ್ಟಪಡಿಸ್ಬಿಡ್ತೀನಿ ನೀ ಅದನ್ನ ಸ್ಪಾನ್ಸರ್ ಮಾಡಬಾರ್ದು ಮಾಡಬೇಕು ಅನ್ನೋದು ನನ್ ಕ್ವಶನ್ ಅಲ್ವೇ ಅಲ್ಲ ಆಸ್ ಅ ನೀವು ಹೀರೋ ಆಗಿ ನೀವು ಬೇರೆ ಏನಾದ್ರು ಈ ತರದ ಜನರಲ್ಲಾಗಿ ಏನಾದರೂ ಒಂದು ಷರತ್ತುಗಳು ಹಾಕೊಂಡಿರ್ತೀರಾ ಅಂತ ನಾನು ಕೇಳ್ತಾ ಇದ್ದಾರೆ ಅಷ್ಟೇ ಅದನ್ನ ಬ್ಯಾನ್ ಮಾಡಬೇಕು ಅಥವಾ ಹಾಕ್ಬಾರ್ದು ಅಥ್ವ ಹಾಕ್ಲೇದು ಆ ಥರ ನಮ್ಗೆ ಅದು ಸಮಾನವಾಗಿ ಜಾಸ್ತಿ ಅಲ್ಲ ಬೈಕ್ ಇದೆ ಕೇಳಿಸುತ್ತೆ ಹೇಳಿ ನಾನು ಬ್ಯಾಂಕ್ ಬಗ್ಗೆ ಮಾತಾಡಿಲ್ಲ ನಾನು ಇದನ್ನ ಹೀರೋ ಆಗೂ ನಡೆಸ್ಕೊಡಲ್ಲ ಸರ್ ಇದನ್ನ ನಡೆಸ್ಕೊಡೋದು ಒಂದು ಹೋಸ್ಟ್ ಆಗಿ ಅಲ್ಲಿ ಕುತ್ಕೊಳ್ಳೋ ಕಂಟೆಸ್ಟೆಂಟ್ಸಿಗೆ ಒಂದು ಸಹೋದರನಾಗಿ ಮನೆಯಲ್ಲಿ ಯಾರ್ಯಾರು ವೀಕ್ಷಕ ನೋಡ್ತಾರೋ ಅವ್ರು ಮನೆ ಮೊದಲಾಗಿ ನಡೆಸ್ಕೊಟ್ಟು ಒಂದು ಖುಷಿ ಪಡಿಸಿ ಮಲಿಸೋದಕ್ಕೆ ಪ್ರಯತ್ನ ಪಡ್ತೀವಿ ಹೊರತು ಬೇರೆ ಏನಿಲ್ಲ ಕಂಡೀಷನ್ ಅಂತ ಬಂದರೆ ಪ್ರೋಗ್ರಾಮ್ ನಡೆಸ್ಕೊಡ್ಬೇಕಾದ್ರೆ ನನಗೊಂದು ಕುರ್ಚಿ ಕೊಡಿ ಅಂತ ಕೇಳೋಣಲ್ಲ ನಾನು ನಿಂತ್ಕೊಂಡು ನಡ್ಸ್ಕೊಡ್ಬೇಕಾದ್ರೆ ಇನ್ನೇನು ಕಂಡೀಷನ್ ಹಾಕಿನಿ ನಾನು ಹೇಳಿ ನಿಮ್ಮ ಪ್ರಕಾರ ನಾನು ಎಷ್ಟು ಅವರ್ಸ್ ನಿಂತ್ಕೊಳ್ತೀನಿ ಎಷ್ಟು ಅವರ್ಸ್ ಒಂದು ದಿನದಲ್ಲಿ ಕಾಲ ಕಳಿತೀನಿ ಎಷ್ಟು ಅವರ್ಸ್ ಮಾತಾಡ್ತೀನಿ ನೀವು ಅದನ್ನು ಕೇವಲ ಒಂದೂವರೆ ಗಂಟೆಗೆ ನೋಡ್ತೀರಿ ಸೊ ನಾನು ಅದಕ್ಕೆ ಯಾವುದಕ್ಕೂ ಕಂಡೀಷನ್ ಹಾಕಲ್ಲ ಮೇಲೆ ನಿಷ್ಕಳಂಕವಾಗಿ ಒಂದು ಕಾರ್ಯಕ್ರಮವನ್ನು ನಡೆಸ್ಕೊಡುವಂಥ ಪ್ರಯತ್ನ ಪಡ್ತೀನಿ ನಾನು ನಿಮ್ಗಳಿಗೆ ಖುಷಿ ಪಡೋಕ್ಕೆ ಹಾಯ್ ಸುದೀಪ್ ಸರ್ ಇಲ್ಲಿ ಸರ್ ಇಲ್ಲಿ ಇಲ್ಲಿ